ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ಯಾರೆಲ್ಲ ಫಸ್ಟಿಂದ ವೀಡಿಯೋಸ್ನ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೀರಾ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ವೀಡಿಯೋಸನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇದು ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ನನ್ನ ಒಂದು ಸೀಮಂತದ ವ್ಲಾಗನ್ನು ನಾನು ಒಂದು 2-3 ಮಂತ್ಸ್ ಹಿಂದೆ ಶೇರ್ ಮಾಡಿದಾಗ ತುಂಬ ಜನ ಕಾಮೆಂಟ್ಸ್ ಮಾಡಿದ್ರಿ. ಹಾಗಾಗಿ ಈ ವಿಡಿಯೋನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಮಾಡೋದಕ್ಕೆ ಆಲ್ಮೋಸ್ಟ್ ಒಂದು 5 ಮಂತ್ಸೇ ಟೈಮ್ ತೊಗೊಂಡೆ ಅಂತಲೇ ಹೇಳ್ಬಹುದು. ಹಾಗಾಗಿ ಇವತ್ತು ರಿಕ್ವೆಸ್ಟೆಡ್ ವಿಡಿಯೋ ಆಗಿರೋದ್ರಿಂದ ಒಂದೊಂದೇ ವಿಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ, ನೀವು ರಿಕ್ವೆಸ್ಟ್ ಮಾಡ್ತಿರ್ತಕ್ಕಂತಹ ವಿಡಿಯೋಗಳನ್ನು ಅಂತ ಅಂದ್ಕೊಂಡು ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆ ತಮ್ನೇಲ್ ನೋಡಿ ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಾಗಿರಬೇಕು. ನಾನು ಈ ಒಂದು ವ್ಲಾಗ್ನಲ್ಲಿ ನನ್ನ ಸೀಮಂತದ ಟೈಮ್ನಲ್ಲಿ ನನ್ನ ಹಸ್ಬೆಂಡ್ ನನಗೆ ಏನು ಗಿಫ್ಟ್ ಕೊಡಿಸಿದ್ರು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹಾಗಾಗಿ ಈ ಒಂದು ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಅದು ಗಿಫ್ಟ್ ಅಂತಂದರೆ ಹೆಣ್ಮಕ್ಳಿಗೆ ಒಡವೆನೇ ಆಗಿರಬೇಕು ಅಂತ ಏನಿಲ್ಲ. ಹಸ್ಬೆಂಡ್ ಆ ಟೈಮ್ನಲ್ಲಿ ಏನೇ ಒಂದು ಚಿಕ್ಕ ಪುಟ್ಟ ವಸ್ತುನು ಪ್ರೀತಿಯಿಂದ ಕೊಡಿಸಿದ್ರೆ ಅದು ಗಿಫ್ಟ್ ಅಂತಲೇ ಅಂದ್ಕೊಬಹುದು. ನನ್ನ ಸೀಮಂತದ ಟೈಮಲ್ಲಿ ನನ್ನ ಹಸ್ಬೆಂಡ್ ನನಗೆ ಏನು ಕೊಡಿಸಿದ್ರು ಅನ್ನೋದನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ ಸೀಮಂತಕ್ಕೆ ನನಗೆ green and red colour combination ಇರ್ತಕ್ಕಂತಹ ಬ್ಯೂಟಿಫುಲ್ ಸ್ಯಾರಿನ ನನಗೆ ಕೊಡಿಸಿದ್ರು. ಪಕ್ಕದಲ್ಲಿ ನಾನು ಫೋಟೋ ಕೂಡ ಅಟ್ಯಾಚ್ ಮಾಡ್ತೀನಿ. ನನ್ನ ಸೀಮಂತದ ವ್ಲಾಗನ್ನು ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ ನೋಡಿ. ಫಂಕ್ಷನ್ ಹೇಗಾಯಿತು ಅನ್ನೋದನ್ನು ಸಿಂಪಲಾಗಿ ಶೇರ್ ಮಾಡಿದ್ದೀನಿ. ನನಗೆ ಪ್ರಾಪರಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಹಾಗಾಗಿ ನೆಕ್ಸ್ಟ್ ಬ್ಲಾಗಲ್ಲಿ ಸಾಧ್ಯ ಆದರೆ ನಿಮ್ಮ ಜೊತೆಗೆ ಸೀಮಂತದ ಫೋಟೋಸನ್ನು ಕೂಡ ಶೇರ್ ಮಾಡ್ಕೊತೀನಿ. ಫೋಟೋಸ್ ಬಂದಿದ್ದಾವೆ, ಆಲ್ಬಮ್ ಇನ್ನೂ ಬಂದಿಲ್ಲ, ಹಾಗಾಗಿ ಫೋಟೋಸನ್ನು ಶೇರ್ ಮಾಡ್ಕೊತೀನಿ. ನಿಮಗೆ ನೋಡಬೇಕು ಅಂತ ಅನಿಸಿದರೆ ನಾನು ಆ ಟೈಮ್ನಲ್ಲಿ ತೊಗೊಂಡಂತಹ ಹಸ್ಬೆಂಡ್ ಕೊಡಿಸಿದಂತಹ ಸ್ಯಾರಿನ ನಿಮ್ಮ ಜೊತೆಗೆ ಫೋಟೋನ ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ತುಂಬಾ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಸ್ಯಾರಿ, ಒಂಥರ ಬ್ರೈಡಲ್ ಸ್ಯಾರಿ ಕಲೆಕ್ಷನ್ಸ್ ಏನಿರುತ್ತೆ ಅದೇ ಸ್ಯಾರಿನ ನನಗೆ ಹಸ್ಬೆಂಡ್ ಸೀಮಂತಕ್ಕೆ ಅಂತ ಹೇಳಿಬಿಟ್ಟು ಕೊಡಿಸಿದ್ರು. ಆ ಒಂದು ಸ್ಯಾರಿ ನನಗೆ ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಆಗಿರ್ಬೋದು ಅಥವಾ ಸೀರೆ ತುಂಬಾ ಸಾಫ್ಟಾಗಿದೆ, ಹಾಗಾಗಿ ಆ ಸ್ಯಾರಿ ನನಗೆ ತುಂಬ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅದು ಹಸ್ಬೆಂಡ್ ಇಷ್ಟಪಟ್ಟಂತಹ ಸ್ಯಾರಿ, ಹಾಗಾಗಿ ನನಗೂ ಕೂಡ ಇಷ್ಟ ಆಯಿತು, ಹಾಗಾಗಿ ತೊಗೊಂಡ್ವಿ. ನಾವು ಆ ಸ್ಯಾರಿಗೆ ಪೇ ಮಾಡಿದ್ದು ಬಂದು 14,000 ರೂಪಾಯಿ, 10 ರುಪೀಸ್ ಕಡಿಮೆ 14,000 ರೂಪಾಯಿನ ಪೇ ಮಾಡಿದ್ವಿ.
ಡಿಸ್ಕೌಂಟ್ ಹೋಗಿ ನಾವು ಅಷ್ಟನ್ನು ಕೊಟ್ವಿ. ಡಿಸ್ಕೌಂಟ್ ಹೋಗ್ದೇ 17,000 ಸಮಥಿಂಗ್ ಏನೋ ಇತ್ತು ಅದ್ರ ಮೇಲೆ ಪ್ರೈಸ್. ಬೇಕಂತಂದರೆ ನಿಮಗೆ ಪ್ರೈಸ್ ಟ್ಯಾಗನ್ನು ಕೂಡ ಪಕ್ಕದಲ್ಲಿ ಹಾಕ್ತೀನಿ, ನೋಡ್ಕೊಬಹುದು ಆ ಸ್ಯಾರಿಗೆ ನಾವು ಎಷ್ಟನ್ನು ಪೇ ಮಾಡಿದ್ವಿ ಅಂತ ಹೇಳಿ. ಆ ಸ್ಯಾರಿನ ತೊಗೊಂಡಿದ್ದು ಬಂದು ನಾನು ಹಾಸನ್ ರತ್ನಂ ಸಿಲ್ಕಲ್ಲಿ ತೊಗೊಂಡಿದ್ದೆ. ಸ್ಯಾರಿ ಕಾಸ್ಟ್ ಅಷ್ಟಾಯಿತು. ಆ್ಯಂಡ್ ನೆಕ್ಸ್ಟ್ ನಾನು ಒಂದು ಚೋಕರನ್ನು ಕೊಡಿಸಿದ್ರು, ಅದನ್ನು ಕೂಡ ಶೇರ್ ಮಾಡ್ತೀನಿ. ಫೋಟೋದಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸಿದ್ರೆ ನೋಡಬಹುದು. ನನ್ನ ಹಸ್ಬೆಂಡ್ ನನಗೆ ಸೀಮಂತದಲ್ಲಿ ಏನು ಕೊಡಿಸಿದ್ರು ಅಂತ ತುಂಬ ಜನ ಕೇಳ್ತಾಯಿದ್ರಿ, ಹಾಗಾಗಿ ಈ ವ್ಲಾಗನ್ನು ಮಾಡಿದೆ. ನನಗೆ ನಿಮ್ಮ ಜೊತೆಗೆ ಜ್ಯುವೆಲ್ಸನ್ನು ಶೇರ್ ಮಾಡ್ಕೋಬೇಕು ಅನ್ನೋ ಇಂಟೆನ್ಷನ್ ಯಾವಾಗಲೂ ಇರಲಿಲ್ಲ. ಸೀಮಂತದ ಟೈಮಲ್ಲೂ ಅಷ್ಟೇ ನಾನೇನು ವ್ಲಾಗನ್ನು ಶೇರ್ ಮಾಡಿದಾಗ ನಿಮ್ಮ ಜೊತೆಗೆ ಏನು ಶೇರ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಏನು ಕೊಡಿಸಿದ್ರು ಏನು ಕೊಡಿಸಿದ್ರು ಅಂತ ತುಂಬ ಜನ ಕಾಮೆಂಟ್ಸ್ ಮಾಡ್ತಿದ್ರಿ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಹೀಗೆ ಅಂತೆಲ್ಲ ಕಾಮೆಂಟನ್ನು ಮಾಡೋದಕ್ಕೆ ಹೋಗಬೇಡಿ. ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಈ ಒಂದು ಬ್ಯೂಟಿಫುಲ್ ಚೋಕರನ್ನು ಕೊಡಿಸಿದ್ರು. ಇದರಲ್ಲಿ ಪಿಂಕ್ ಕಲರ್ ಸ್ಟೋನ್ ಇದೆ, ಒಂದು ತುಂಬಾ ಕಡಿಮೆ ಇದೆ, ನಿಮಗೆ ಕಾಣಿಸೋದೇ ಇಲ್ಲ ಅಂತಲೇ ಹೇಳ್ಬೋದು. ನಾನು ಸಾಮಾನ್ಯವಾಗಿ ಜ್ಯುವೆಲರಿನ ಚೂಸ್ ಮಾಡೋದು ಬಂದು ಈ ರೀತಿ ಫುಲ್ ಗೋಲ್ಡ್ ಇರ್ತಕ್ಕಂತಹ ಜ್ಯುವೆಲರಿನೇ ನಾನು ಪರ್ಚೇಸ್ ಮಾಡೋದು. ಇದ್ರ ಮೇಲೆ ಬೀಡ್ಸ್ ಆಗಿರ್ಬೋದು ಅಥವಾ ಕುಂದನ್ ವರ್ಕ್ಗಳಾಗಿರ್ಬೋದು, ಅಥವಾ ಇಲ್ಲೆಲ್ಲ ಬಂದು ನಿಮಗೆ ಪರ್ಲ್ ರೀತಿ ಅಥವಾ ರೂಬಿ, ಎಮರಾಲ್ಡ್ ಆ ಥರದ್ದೆಲ್ಲ ಹಾಕ್ತಾರೆ, ಹವಳ ಹಾಕ್ತಾರೆ. ನನಗೆ ಆ ಥರದ್ದೆಲ್ಲ ಇಷ್ಟ ಆಗಲ್ಲ. ನೋಡ್ತಾ ಇರ್ಬೋದು, ಗುಂಡನ್ನು ಅಷ್ಟೇ ಗೋಲ್ಡ್ದೇ ಹಾಕ್ಸಿದ್ದೀನಿ. ನಾವಿದು ಬಂದು ಆರ್ಡರ್ ಕೊಟ್ಟು ಮಾಡಿಸಿದ್ದು. ಆ್ಯಂಡ್ ಇಲ್ಲಿ ಬಂದು ಪಿಂಕ್ ಕಲರ್ ಇದೆ. ಏನಕ್ಕೆ ನಾನು ಬರೀ ಪಿಂಕ್ ಕಲರ್ ಒಂದೊಂದು ಚಿಕ್ಕದಾಗಿ ಈ ರೀತಿ ಸ್ಟೋನನ್ನು ಹಾಕ್ಸಿದ್ದೀನಿ ಅಂತಂದರೆ, ನಂದು ಇಯರಿಂಗ್ ಬಂದುಬಿಟ್ಟು ಜುಮ್ಕಾ ಪಿಂಕ್ ಸ್ಟೋನ್ ಇದೆ ಅದರಲ್ಲಿ, ಹಾಗಾಗಿ ಇದು ಕೂಡ ಮ್ಯಾಚ್ ಆಗಲಿ ಅಂತ ಹೇಳಿ ಮಾಡಿಸಿದ್ದೀನಿ. ನೋಡ್ತಾ ಇರ್ಬೋದು. ಇದನ್ನು ನನಗೆ ನನ್ನ ಹಸ್ಬೆಂಡ್ ನನ್ನ ಸೀಮಂತದ ಟೈಮಲ್ಲಿ ಕೊಡಿಸಿದ್ರು. ಇದು ಎಷ್ಟು ಗ್ರಾಮ್ ಇದೆ ಏನು ಎತ್ತ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಏನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಕೆಲವೊಬ್ಬರು ಅದಕ್ಕಂತಲೇ ಇರ್ತಾರೆ, ಏನು ಮಾಡಿದರೂ ಕೂಡ ಟೀಕೆಗಳನ್ನು ಮಾಡೋದಕ್ಕೆ. ಸ್ಯಾರಿ ಪ್ರೈಸ್ ಕೂಡ ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ. ಒಂದಿಬ್ಬರು ಮೂರು ಜನ ಆ ಟೈಮಲ್ಲಿ ನನಗೆ ಕೇಳಿದ್ರಿ. ಒಂದು ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೆ, ಸೀಮಂತದ ವ್ಲಾಗ್ ಸ್ಯಾರಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದಾಗ ಅದ್ರ ಪ್ರೈಸನ್ನು ಶೇರ್ ಮಾಡಿದ್ದೆ. ಆದರೂ ಕೂಡ ಕಾಮೆಂಟ್ಸ್ ಮಾಡ್ತಾಯಿದ್ರಿ ಸ್ಯಾರಿಗೆ ಎಷ್ಟು ಪ್ರೈಸ್ ಕೊಟ್ರಿ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಅದ್ರ ಜೊತೆಗೆ ಶೇರ್ ಮಾಡಿದ್ದೀನಿ. ಬಟ್ ಇದ್ರದ್ದು ಎಷ್ಟು ಗ್ರಾಮ್ ಇದೆ ಏನು ಎತ್ತ ಅನ್ನೋ ಡೀಟೇಲ್ಸನ್ನು ನಾನೇನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನೀವು ಬೇಕಂತಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ನಿಮ್ಮ ಜೊತೆಗೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಈ ರೀತಿ ಚೋಕರ್ಗಳು ಇತ್ತೀಚೆಗೆ ತುಂಬಾ ಟ್ರೆಂಡಿಂಗಲ್ಲಿದೆ. ನಾನು ನಿಮ್ಮ ಜೊತೆಗೆ ಹಾಕಿ ಕೂಡ ತೋರಿಸ್ತೀನಿ. ಸಿಂಪಲ್ ಫಂಕ್ಷನ್ಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇವಾಗ ಸಿಲ್ಕ್ ಸ್ಯಾರಿ ವೇರ್ ಮಾಡ್ತೀರಾ ಅಥವಾ ಇವಾಗೆಲ್ಲ ಮೈಸೂರು ಸಿಲ್ಕ್ ಸ್ಯಾರಿ ಆಗಿರ್ಬೋದು ಅಥವಾ ಕ್ರೇಪ್ ಮೈಸೂರು ಸಿಲ್ಕ್ ಆಗಿರ್ಬೋದು ಅಥವಾ ಸಿಂಪಲಾಗಿ ಫ್ಯಾನ್ಸಿ ಸ್ಯಾರಿನ ವೇರ್ ಮಾಡಿದಾಗ ಅಥವಾ ಹೆವಿಯಾಗಿರ್ತಕ್ಕಂತಹ ಏನೋ ಸಲ್ವಾರೆಲ್ಲ ಯೂಸ್ ಮಾಡಿದಾಗ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನಾನು ಸೀಮಂತದ ದಿನ ಹಾಕ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬಾ ಹೆವಿಯಾಗೂ ಇಲ್ಲ, ತುಂಬಾ ಸಿಂಪಲಾಗೂ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಿಮ್ಮೆಲ್ರಿಗೂ ಏನು ಅನ್ನಿಸ್ತು ಈ ಒಂದು ಚೋಕರ್ ಹೇಗಿದೆ ಏನು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಡಿಸೈನ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ಈ ಒಂದು ಡಿಸೈನನ್ನು ಮಾಡಿಸ್ಕೊಂಡೆ. ಇದ್ರದ್ದು ತೊಗೊಂಡಿದ್ದು ಬಂದು ನಾವು ಹಾಸನ್ SRS ಅಲ್ಲೇ. ನಾವೇನೇ ಜ್ಯುವೆಲರಿ ಪರ್ಚೇಸ್ ಮಾಡಿದ್ರು ಚಿಕ್ಕದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು ಅಲ್ಲೇ ತಗೊಳ್ಳೋದ್ರಿಂದ ಇದನ್ನು ಕೂಡ ಅಲ್ಲೇ ತೊಗೊಂಡಿದ್ದು.
ಹೇಗಿದೆ ಡಿಸೈನ್ ಏನು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಕ್ಲಿಯರಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಇದೆ, ಹಾಗೆ ಅಕ್ಕಪಕ್ಕದಲ್ಲೆಲ್ಲ ಲಕ್ಷ್ಮಿ ಡಿಸೈನ್ ಇದೆ. ತುಂಬಾ ಚೆನ್ನಾಗಿದೆ, ಹಾಕ್ಕೊಂಡ್ರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಡಿಸೈನ್ ಹೇಗೆ ಅನ್ನಿಸ್ತು ಏನು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಪರ್ಲ್ಸ್ ಬೇಕು ಅಥವಾ ಕ್ರಿಸ್ಟಲ್ ಕಲರ್ ಬೇರೆ ಬೇಕಂದ್ರೂ ಕೂಡ ಅವರು ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಹಾಸನ ಸುತ್ತಮುತ್ತ ಇರೋರಿಗೆಲ್ಲ ಗೊತ್ತೇ ಇರುತ್ತೆ SRS jewellers, ಅಲ್ಲೇ ನಾವು ತೊಗೊಂಡಿದ್ದಿದ್ದನ್ನು. ನನಗಂತೂ ತುಂಬ ಇಷ್ಟ ಆಯಿತು ಸೀಮಂತದ ಗಿಫ್ಟ್.
I hope ನಿಮ್ಮೆಲ್ರಿಗೂ ಈ ಒಂದು ಚೋಕರ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಸಾಧ್ಯ ಆದಷ್ಟು ವೀಡಿಯೋಸನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ಪುಟ್ಟ ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ದೀರಾ ನನ್ನ ಸ್ಕ್ಯಾನಿಂಗ್ ರಿಪೋರ್ಟನ್ನು ಶೇರ್ ಮಾಡಿ ಅಂತ ಹೇಳಿ. ಇವಾಗ ನನ್ನ ಮಗ ಮಲಗಿದ್ದಾನೆ, ಹಾಗಾಗಿ ಈ ಒಂದು ವ್ಲಾಗನ್ನು ಮಾಡಿಕೊಂಡೆ. ಇದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಮಿನಿಮಮ್ ಅಂದರೂ ಒಂದು 2 ಡೇಸನ್ನು ತಗೊಳ್ತೀನಿ. ನನಗೂ ಕೂಡ ಮಧ್ಯೆ ಮಧ್ಯದಲ್ಲಿ ಬರೀ ವೀಡಿಯೋಗಳನ್ನೇ ಮಾಡೋದಕ್ಕಾಗೋದಿಲ್ಲ. ನನ್ನ ಮಗಳಿರ್ತಾಳೆ, ಅವಳನ್ನು ಕೂಡ ನೋಡ್ಕೊಬೇಕು. ಪಾಪು ಇದ್ದಾಗ ಪಾಪನ ನೋಡ್ಕೊಬೇಕು, ನನ್ನ ಕೆಲಸಗಳನ್ನು ಮಾಡ್ಕೊಬೇಕು. ಸ್ವಲ್ಪ ಬ್ಯುಸಿ ಇರೋ ಕಾರಣ ನಿಮ್ಮ ರಿಕ್ವೆಸ್ಟೆಡ್ ವೀಡಿಯೋಗಳನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕಾಗ್ತಾಯಿಲ್ಲ. ಆದಷ್ಟು ನಾನು ಒಂದು 2-3 ಮಂತ್ಸಿಂದ ವೀಡಿಯೋಗಳನ್ನೇ ಶೇರ್ ಮಾಡ್ಕೊಂಡಿಲ್ಲ ಅಂತಲೇ ಹೇಳ್ಬೋದು. ಆದರೂ ಕೂಡ ನಿಮ್ಮ ಜೊತೆ ಕನೆಕ್ಷನ್ ಇರಬೇಕು ಅನ್ನೋ ಕಾರಣಕ್ಕೆ ವೀಕ್ಲಿ ಒನ್ ಅಥವಾ 15 ಡೇಸಿಗೆ ಒಂದು ಸಾರಿ ಆದರೂ ವೀಡಿಯೋಗಳನ್ನು ಪೋಸ್ಟ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ don't mind, ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಆದಷ್ಟು ಸಪೋರ್ಟ್ ಮಾಡಿ, ನನಗೂ ಒಂದು ಮೋಟಿವೇಶನ್ ಬರುತ್ತೆ ವೀಡಿಯೋಗಳನ್ನು ಮಾಡೋದಕ್ಕೆ ಅಂತ ಹೇಳ್ತಾ ಇನ್ಮೇಲೆ ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ. ಈ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ. ಬಾಯ್.